ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನವರಾತ್ರಿಯ ಮೊದಲನೇ ದಿನ. ಇವತ್ತಿನ ಬೆಳಗ್ಗೆಯಿಂದ ವ್ಲೋಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯೆಲ್ಲೋ ಥೀಮ್ ಇತ್ತಲ್ವ, ಹಾಗಾಗಿ ಒಂದು ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ. ಇದಕ್ಕೆ ಯೆಲ್ಲೋ ಕಲರ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಅರಿಶಿನಕ್ಕೇ ವೈಟ್ ಕಲರ್ ಮಿಕ್ಸ್ ಮಾಡಿ ಈ ರೀತಿ ಒಂದು ಯೆಲ್ಲೋ ಅರಿಶಿನ ಮತ್ತು ಕೆಮ್ಮಣ್ಣನ್ನು ಸೇರಿಸಿ ಈ ರೀತಿ ಒಂದು ರಂಗೋಲಿ ಹಾಕಿದ್ದೀನಿ. ಪುಟಾಣಿ ರಂಗೋಲಿ ಇಲ್ಲಿ ಕೆಳಗಡೆ ಹಾಕಿದ್ದೀನಿ. ಹಾಗೆಯೇ ನಮ್ಮನೆ ಬಾಗಿಲತ್ರ ಇನ್ನೂ ಒಂದು ಪುಟಾಣಿ ರಂಗೋಲಿಯನ್ನು ಹಾಕ್ತೀನಿ. ಮಾಮೂಲಿ ದಿನಗಳಲ್ಲಿ ನಾನಿಲ್ಲಿ ರಂಗೋಲಿ ಹಾಕೋದಿಲ್ಲ, ಆಮೇಲೆ ಯಾರಾದರೂ ಮೆಟ್ಟಿದ್ರೆ ನನಗೆ ತುಳಿದು ಬಿಟ್ಟರೆ ನಂಗೆ ಬೇಜಾರಾಗತ್ತೆ, ಹಾಗಾಗಿ ಹಾಕ್ತಾ ಇರಲಿಲ್ಲ. ಬಟ್ ಇವಾಗ ಹಬ್ಬ ಆಗಿರೋದ್ರಿಂದ ಇಲ್ಲೂ ಕೂಡ ಒಂದು ಪುಟಾಣಿಯಾದ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಹಾಕಿದಾಗ ಅವಾಗ ಬೇರೆ ಥರನೇ ಕಾಣಿಸ್ತಾ ಇತ್ತು ನೋಡಿ. ಇವಾಗ ಚೆನ್ನಾಗಿ ನೆಲ ಎಲ್ಲ ಡ್ರೈ ಆಗಿದೆ, ಇವಾಗ ಇನ್ನೂ ಡಾರ್ಕ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ವಿಡಿಯೋದಲ್ಲಿ ಅಷ್ಟೊಂದು ಕರೆಕ್ಟಾಗಿ ಕಾಣಿಸಲ್ಲ, ಅಂದರೆ ಒರಿಜಿನಲ್ ಆಗಿ ಯಾವ ರೀತಿ ಕಾಣಿಸುತ್ತೆ, ಎಷ್ಟು ದೊಡ್ಡದಾಗಿದೆ ಅಷ್ಟು ಇಲ್ಲಿ ಕಾಣಿಸಲ್ಲ ಅಂತ ನನಗನ್ಸುತ್ತೆ. ಮಾಮೂಲಿಯಾಗಿ ದೊಡ್ಡದಾಗೇ ಹಾಕಿದ್ದೆ ಯಾವಾಗಲೂ ಹಾಕೋದ್ರಕ್ಕಿಂತ. ನನಗಂತೂ ಇಷ್ಟ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದೆಲ್ಲ ಆಯಿತು. ಇದಾದಮೇಲೆ ಮತ್ತೆ ಒಂದು ಹತ್ತು ಗಂಟೆ ಹೊತ್ತಿಗೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನವರಾತ್ರಿಯ ಮೊದಲನೇ ದಿನ. ನಿಮ್ಮೆಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವಾಗ ಟೈಮ್ ಆಗಿರೋದು ಬೆಳಿಗ್ಗೆ ಹತ್ತುವರೆ. ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದಕ್ಕೆ ಹೊರಟಿದ್ದೀನಿ. ನಾನು, ನನ್ನ ಫ್ರೆಂಡ್ ಹಾಗೆ ನಮ್ಮ ದೇವಸ್ಥಾನದ ಅರ್ಚಕರು ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ, ಸ್ವಲ್ಪ ಕೆಲಸ ಇದೆ ಅಂತ. ಇದರೊಂದಿಗೆ ಇವತ್ತಿನ ವಿಡಿಯೋವನ್ನು ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಓಕೆ ಸ್ನೇಹಿತರೆ, ವ್ಲಾಗನ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಮುಂದೆ ಏನೆಲ್ಲ ಆಗುತ್ತೆ ಇವತ್ತಿನ ದಿನ ಅಂತ. ಇವಾಗ ನಾವು ಬಸವನಗುಡಿಯಲ್ಲಿರುವಂಥ ಸಂಭವ್ ಪ್ರಾಡಕ್ಟ್ಸ್ಗೆ ಬಂದಿದ್ದೀವಿ. ಇಲ್ಲಿ ಹೋಲ್ಸೇಲ್ ಆಗಿ ಕೂಡ ಸಿಗುತ್ತೆ. ಸೊ ಈ ಶಾಪ್ಗೆ ಬಂದಿದ್ದೀವಿ. ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ರಶ್ ಇತ್ತು, ಹಾಗಾಗಿ ವೇಟ್ ಮಾಡಿ ಆಮೇಲೆ ಒಬ್ಬೊಬ್ಬರನ್ನೇ ಅವರು ಒಳಗಡೆ ಬಿಡ್ತಾರೆ. ಇದಾದ ನಂತರ ಅಲ್ಲಿಂದ ವಾಪಸ್ ಬಂದು ಈವ್ನಿಂಗ್ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೇನು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಇವತ್ತು ಎಲ್ಲೋ ಥೀಮ್ ಆಗಿರೋದ್ರಿಂದ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ದೇವಸ್ಥಾನಕ್ಕೆ ಹೋದ್ಮೇಲೆ ಕೆಲವೊಂದಷ್ಟು ಭಜನೆ ಎಲ್ಲ ಹೇಳೋದು ಇರುತ್ತೆ, ಅದಾದ ನಂತರ ಪೂಜೆ ಇರುತ್ತೆ, ಅದಾದ ನಂತರ ಮಂಗಳಾರತಿ. ಅದಿಷ್ಟು ತಗೊ ಇದಿಷ್ಟು ನೋಡಿಕೊಂಡು ಮಂಗಳಾರತಿ ತೊಗೊಂಡು ವಾಪಸ್ ಮನೆಗೆ ಬರೋದು. ಬನ್ನಿ, ದೇವಸ್ಥಾನದಲ್ಲಿ ಕೆಲವೊಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಶೂಟ್ ಮಾಡಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋನಲ್ಲಿ ಕೂಡ ಒಂದು ಸಣ್ಣ ಸ್ತೋತ್ರದ ಕ್ಲಿಪ್ಪಿಂಗ್ಸನ್ನು ಕೂಡ ಆ್ಯಡ್ ಮಾಡಿದ್ದೀನಿ.
ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯರತ್ನಾಕರಿ ನಿರ್ದೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ನಾನಾರತ್ನ ವಿಚಿತ್ರಭೂಷಣಕರಿ ಹೇಮಾಂಬರಾಡಂಬರಿ ಮುಕ್ತಾಹಾರ ವಿಲಂಬಮಾನ ವಿಲಸತ್ ವಕ್ಷೋಜಕುಂಭಾಂತರಿ ಕಾಶ್ಮೀರಾಗರುವಾಸಿತಾರುಚಿಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ಯೋಗಾನಂದಕರಿ ರಿಪುಕ್ಷಯಕರಿ ಧರ್ಮಾರ್ಥನಿಷ್ಠಾಕರಿ ಚಂದ್ರಾರ್ಕಾನಲಭಾಸಮಾನಲಹರಿ ತ್ರೈಲೋಕ್ಯರಕ್ಷಾಕರಿ ಸರ್ವೈಶ್ವರ್ಯ ಸಮಸ್ತವಾಂಛಿತಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ಕೈಲಾಸಾಚಲಕಂದರಾಲಯಕರಿ ಗೌರಿ ಉಮಾಶಾಂಕರಿ ಕೌಮಾರಿ ನಿಗಮಾರ್ಥಗೋಚರಕರಿ ಓಂಕಾರ ಬೀಜಾಕ್ಷರಿ ಮೋಕ್ಷದ್ವಾರಕಪಾಟಪಾಟನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ದೃಶ್ಯಾದೃಶ್ಯ ವಿಭೂತಿವಾಹನಕರಿ ಬ್ರಹ್ಮಾಂಡ ಭಾಂಡೋದರಿ ಲೀಲಾನಾಟಕ ಸೂತ್ರಖೇಲನಕರಿ ವಿಜ್ಞಾನ ದೀಪಾಂಕುರಿ ಶ್ರೀ ವಿಶ್ವೇಶ ಮನಃಪ್ರಸಾದನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. न जाने मुद्रास्ते तदपि च न जाने विलपनं परं जाने मातस्त्वदनुसरणं क्लेशहरणं विधेरज्ञानेन द्रविणविरहेणालसतया विधेया शक्यत्वात् तव चरणयोर्याच्युतिरभूत् तदेतत्क्षन्तव्यं जननि सकलोद्धारिणि शिवे कुपुत्रो जायेत क्वचिदपि कुमाता न भवति। पृथिव्यां पुत्रास्ते जननि बहवः सन्ति सरला परं तेषां मध्ये विरलतरलोऽहं तव सुतः। मदीयोऽयं त्यागः समुचितमिदं नो तव शिवे कुपुत्रो जायेत क्वचिदपि कुमाता न भवति।
ಇವತ್ತು ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದರು. ಆ್ಯಕ್ಚುಲಿ ನಾನು ಕಂಪ್ಲೀಟಾಗಿ ಆಮೇಲೆ ಮಂಗಳಾರತಿದು ಏನೂ ವೀಡಿಯೋ ಮಾಡಿರಲಿಲ್ಲ. ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಡ್ತು, ಏನೂ ವೀಡಿಯೋ ಏನೂ ಮಾಡಲಿಲ್ಲ. ಜಸ್ಟ್ ಪ್ರಸಾದ ತೊಗೊಂಡು ವಾಪಸ್ ಮನೆಗೆ ಬಂದುಬಿಟ್ಟೆ. ನಮಸ್ಕಾರ ಸ್ನೇಹಿತರೆ, welcome back to my channel. ನಿನ್ನೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ, ಬಟ್ ಇವತ್ತು ಬೆಳಗ್ಗೆ ಕೂಡ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿಯ ಎರಡನೇ ದಿನ. ನಿನ್ನೆ ಬೆಳಗ್ಗೆ ಸ್ವಲ್ಪ ವೀಡಿಯೋ ಮಾಡಿದ್ದೆ, ನಾವು ಒಂದು ಗಾಂಧಿ ಬಜಾರ್ಗೆ ಹೋಗ್ತಾ ಇದ್ದೀವಿ ಅಂತ. ಆ್ಯಕ್ಚುಲಿ ಕೆಲವೊಂದಷ್ಟು ರಿಟರ್ನ್ ಗಿಫ್ಟ್ ತರೋದಿತ್ತು ನಮ್ಮ ದೇವಸ್ಥಾನದ ಅರ್ಚಕರಿಗೆ. ಅವ್ರ ಜೊತೆಗೆ ಹೋಗಿದ್ವಿ ನಾನು ಮತ್ತು ನನ್ನ ಫ್ರೆಂಡ್. ಅಲ್ಲಿ ಸಂಭವ್ ಪ್ರಾಡಕ್ಟ್ಸ್ ಅಂತ ಅಲ್ಲಿ ಕೂಡ ಹೋದ್ವಿ. ಬಟ್ ಅಲ್ಲಿ ಹಾಗೇನೆ ವಿಡಿಯೋ ಮಾಡೋ ಥರ ಇರಲಿಲ್ಲ. ನೀವು ಅದನ್ನೇ ಸಪ್ರೇಟ್ ಕಂಟೆಂಟಾಗಿ ವಿಡಿಯೋ ಮಾಡ್ತೀರಿ ಅಂತಂದರೆ ಬೆಳಿಗ್ಗೆ ಟೈಮ್ ಬೇಗ ಬನ್ನಿ ಅಂತ ಅಂದರು. ಸೊ ಸದ್ಯಕ್ಕೆ ನನಗೂ ಫ್ರೀ ಇರಲಿಲ್ಲ ಬೆಳಿಗ್ಗೆ ಅಷ್ಟು ಬೇಗ ಎಂಟು ಗಂಟೆಗೆಲ್ಲ ಹೋಗೋ ಥರ ಈಗ ನವರಾತ್ರಿಲಂತೂ ಆಗಲ್ಲ. ನೋಡೋಣ, ಊರಿಗೆ ಹೋಗಿ ಬಂದಮೇಲೆ ಸಾಧ್ಯ ಆದರೆ ಹೋಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅಲ್ಲಿಂದ ಬಂದ್ವಿ. ಅದಾದಮೇಲೆ ಈವ್ನಿಂಗ್ ದೇವಸ್ಥಾನಕ್ಕೆ ಕೂಡ ಹೋಗಿದ್ದೆ. ಅಲ್ಲಿಯ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ಅದಾದ ನಂತರ ವಾಪಸ್ ಬಂದ ಮೇಲೆ ನಾನು ಲಲಿತಾ ಸಹಸ್ರನಾಮ ಎಲ್ಲ ಓದಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಬಟ್ ಬರ್ತಾನೆ ನಂಗೆ ಸಿಕ್ಕಾಪಟ್ಟೆ ತಲೆನೋವು ಬಂದುಬಿಟ್ಟು ಏನೂ ಮಾಡೋಕ್ಕಾಗಲಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟೆ ದೇವಸ್ಥಾನದಿಂದ ಬಂದುಬಿಟ್ಟು. ಹಾಗಾಗಿ ಮತ್ತೆ ಇವತ್ತು ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಭವ್ ಪ್ರಾಡಕ್ಟ್ಸ್ಗೆ ಹೋದಾಗ ಈ ರೀತಿ ಒಂದು ರಿಟರ್ನ್ ಗಿಫ್ಟ್ ಕೂಡ ಕೊಡ್ತಾರೆ. ಇದು ಜರ್ಮನ್ ಸಿಲ್ವರು, ಅಲ್ಲಿರೋದೆಲ್ಲ ಜರ್ಮನ್ ಸಿಲ್ವರ್ ಐಟಮ್ಸೇನೆ. ಸೊ ಈ ರೀತಿ ಇದೊಂದು ನೀವು ಹೊರಗಡೆ ಬಂದು ರಿವ್ಯೂ ಅವರಿಗೆ ಕೊಟ್ಟ ಮೇಲೆ ಈ ರೀತಿ ಇದೊಂದು ಕೊಡ್ತಾರೆ, ಒಂಥರ ಗಂಟೆ ಥರ. ಇಲ್ಲಿ ಅಗರಬತ್ತಿ ಏನಿರುತ್ತೆ ಅದನ್ನು ಕೂಡ ನೀವು ಹಚ್ಬೋದು. ಅದ್ರ ಜೊತೆಗೆ ಇದು ಕೂಡ ಹಿಂಗೆ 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 ಮಾಡ್ಬೋದು. ಈ ರೀತಿ ಇದೊಂದು ಗಿಫ್ಟು ಕ್ಯೂಟ್ ಆಗಿದೆ, ಚೆನ್ನಾಗಿದೆ. ಬಟ್ ಗೊತ್ತಿಲ್ಲ ಹೆಂಗೆ ಬರುತ್ತೆ ಏನು ಅಂತ. ನಾನಂತೂ ಇನ್ನೂವರೆಗೂ ಏನನ್ನು ಜರ್ಮನ್ ಸಿಲ್ವರ್ ಯೂಸ್ ಮಾಡಿ ನೋಡಿಲ್ಲ, ಅದನ್ನು ಹೆಂಗೆ ಮೇಂಟೈನ್ ಮಾಡೋದು ಅಂತಲೂ ಗೊತ್ತಿಲ್ಲ. ಸೊ ಇದನ್ನೊಂದು ಕೊಟ್ಟರು. ಹಾಗೆಯೇ ಇದರಲ್ಲೇ ಇಂಟ್ರಕ್ಷ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ, ಯಾವ ರೀತಿ ಇದನ್ನು ವಾಶ್ ಮಾಡಬೇಕು, ಏನು ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅನ್ನೋದೆಲ್ಲ. ಇದು ಸುಮ್ಮನೆ ಫ್ರೀಯಾಗಿ ಕೊಟ್ಟಿರೋದು, ನಾವೇನೂ ಅಲ್ಲಿ ಪರ್ಚೇಸ್ ಮಾಡಲಿಲ್ಲ. ನಮ್ಮ ಅರ್ಚಕರು ಮಾತ್ರ ಒಂದಷ್ಟು ಐಟಮ್ಗಳನ್ನು ಪರ್ಚೇಸ್ ಮಾಡಿದ್ರು ಅಷ್ಟೇ. ಓಕೆ ಸ್ನೇಹಿತರೆ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿಯ ಎರಡನೇ ದಿನ. ಇವತ್ತು ಕೂಡ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆಯಿಂದಲೇ vlog ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ರಾತ್ರಿ ತಲೆನೋವು ಬಂದಕ್ಕೆ ಡ್ರೆಸ್ ಕೂಡ ಚೇಂಜ್ ಮಾಡಲಿಲ್ಲ, ಹಾಗೆ ಎಲ್ಲೋ ಸ್ಯಾರಿನಲ್ಲೇ ಇದ್ದೀನಿ ಇಷ್ಟೊತ್ತು ತನಕನೂ. ನಿನ್ನೆ ಎಲ್ಲೋ ಥೀಮ್ ಆಗಿತ್ತಲ್ವ, ಹಾಗಾಗಿ ಎಲ್ಲೋ ಸ್ಯಾರಿ ಕೂಡ ಹಾಕ್ಕೊಂಡಿದ್ದೆ. ಇದರೊಂದಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.